ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯರೇ, ತಮ್ಗೆಲ್ಲ ಗೊತ್ತಿದೆ, ಇವತ್ತೇನು ಭಾಷಾವಾರು ಪ್ರಾಂತ ರಚನೆ ಆದ ಮೇಲೆ ಮೈಸೂರು ರಾಜ್ಯ ಇದನ್ನು ಮತ್ತೆ 73ರಲ್ಲಿ ಮಾನ್ಯ ದಿವಂಗತ ದೇವರಾಜ ಅರಸುರವರು ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡ್ತಾರೆ. ಅವತ್ತು ವಿಶೇಷವಾಗಿ ನಮ್ಮ ಭಾಗ ಕಲ್ಯಾಣ ಕರ್ನಾಟಕ, ಈ ಭಾಗ ಕರ್ನಾಟಕ ರಾಜ್ಯದಲ್ಲಿ ಸೇರಿಸಬೇಕು ಅಂತೇಳಿ ಅನೇಕ ಜನ ಮಹನೀಯರು ಹೋರಾಟ ಮಾಡಿದ್ದಾರೆ. ಹಾಗೆ ಇವತ್ತು ಹರಿದು ಹಂಚು ಹೋಗಿದ್ದಂತ ಈ ಒಂದು ಕರ್ನಾಟಕ ಕನ್ನಡ ನಾಡಿನ ವಿವಿಧ ಭಾಗಗಳು,
ಸಿದ್ದಪ್ಪರೇ, ಏನಿಲ್ಲಪ್ಪ.
ಕೆಲವೊಂದು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿತ್ತು, ಕೊಡಗು ಬೇರೆ ಕಡೆ ಇತ್ತು.
ಏನು?
ನಾವು ಕಲ್ಯಾಣ ಕರ್ನಾಟಕದವರು ಹೈದರಾಬಾದ್ ಕರ್ನಾಟಕದಲ್ಲಿ ಈ ಭಾಗದಲ್ಲಿದ್ದೀವಿ.
ಫೋಟೋ.
ಹೀಗಾಗಿ ಇವತ್ತೇನು ವಿಜಯನಗರ ಅರಸರ ಕಾಲದಲ್ಲಿ ಯಾವ ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಸಂಸ್ಥಾನವಿತ್ತು ಪ್ರತ್ಯೇಕವಾಗಿ, ಅದಾದ್ಮೇಲೆ ಎಲ್ಲ ಕನ್ನಡಿಗರನ್ನು ಒಂದು ಕಡೆ ಸೇರಿಸುವಂತದಕ್ಕೆ 391 ವರ್ಷಗಳ ನಂತರ ನಮ್ಮ ಭಾಗದ ಅನೇಕ ಜನರ ಎಲ್ಲ ಹೋರಾಟದಿಂದ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಏಕೀಕರಣವಾಗಿ ಒಂದು ಕಡೆ ಸೇರಿದ್ದೇವೆ. 19 ಜಿಲ್ಲೆಗಳಿದ್ದು ಈಗ 31 ಜಿಲ್ಲೆಗಳಿದ್ದಾವೆ, ಬೀದರಿಂದ ಚಾಮರಾಜನಗರವರೆಗೆ. ಇವತ್ತಿನ ದಿವಸ ನಾವೆಲ್ಲ ಕರ್ನಾಟಕಕ್ಕಾಗಿ ಕನ್ನಡಕ್ಕಾಗಿ ಹೋರಾಟ ಮಾಡಿದ್ದಾರೆ. ಹೋರಾಟ ಮಾಡಿದಂತ, ಈ ಚಳವಳಿ ಮಾಡಿದಂತ ಹಲವರೇನು ಶ್ರಮಿಸಿದ್ದಾರೆ, ಅವರೆಲ್ಲರಿಗೆ ನೆನಪಿಸಿಕೊಳ್ಳುವಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಈ ಸುಸಂದರ್ಭದಲ್ಲಿ ಇವತ್ತೇನು ನಮ್ಮ ಕರ್ನಾಟಕ ರಾಜ್ಯಕ್ಕಾಗಿ, ಕನ್ನಡಕ್ಕಾಗಿ, ಇದರ ಅಸ್ಮಿತೆಗಾಗಿ ಹೋರಾಟ ಮಾಡಿದಂಥವರು ನಾರಾಯಣ ರಾಯರು, ಗುದ್ದಪ್ಪ ಹಳ್ಳಿಕೇರಿಯವರು, ಸಿದ್ದಪ್ಪ ಕಂಬಳಿಯವರು, ಗಂಗಾಧರರಾವ್ ದೇಶಪಾಂಡೆ ಅವರು, RR Diwakar ಅವರು, ಶ್ರೀನಿವಾಸ್ ಕೌಜಲ್ಗಿ ಅವರು, ಕೆಂಗಲ್ ಹನುಮಂತಯ್ಯ ಅವರು, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು, ಎಸ್ ನಿಜಲಿಂಗಪ್ಪ ಅವರು, ನಮ್ಮ ಬೀದರ್ ಜಿಲ್ಲೆಯ ಡಾಕ್ಟರ್ ಜಯದೇವಿ ತಾಯಿ ಲಿಗಾಡೆ ಅವರು, ವಿಶೇಷವಾಗಿ ನಮ್ಮ ಜಿಲ್ಲೆ ಅಂತ ಹೇಳಿದ್ರೆ ನಮ್ಮೆಲ್ಲರ ಗುರುಗಳಾದಂತ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಇವತ್ತು ಹೊರಗಡೆ ಉರ್ದು ನಾಮ ಫಲಕ ಹಾಕಿ ಈ ಕನ್ನಡ ಉಳಿಸ್ಬೇಕು ಅಂತ ಹೇಳಿ ಕನ್ನಡ ಶಾಲೆಯನ್ನು ಪ್ರಾರಂಭ ಮಾಡಿ ಕನ್ನಡವನ್ನು ಉಳಿಸಿದಂತ ಕೀರ್ತಿ ಅವರಿಗೆ ಸಲ್ತದೆ.
ಮುಂದೆ ಹೋಗೋಣ. ಅಲ್ಲಿ ಕಾಯ್ತಾ ಬಂದಿದ್ದೀನಿ.
ಅವರ ಜೊತೆಯಲ್ಲಿ ಪ್ರಭುರಾವ್ ಕಂಬಳಿವಾಲ ಅವರು, RV ಬಿಡಪ್ಪರವರು, ಇವತ್ತು ನಮ್ಮ ತಂದೆಯವರಾದ ಭೀಮಣ್ಣ ಖಂಡ್ರೆ ಅವರು, ಈಗ ಅಸಂಖ್ಯಾತ ಕನ್ನಡ ಅಭಿಮಾನಿಗಳು ತಮ್ಮ ತಮ್ಮ ಪ್ರದೇಶವನ್ನು ಈ ಭಾಗ ಕನ್ನಡದಲ್ಲೇ ಕರ್ನಾಟಕದಲ್ಲಿ ಉಳಿಬೇಕು ಅಂತ ಹೇಳಿ ಮಹಾಜನ್ ಸಮಿತಿ ಎದುರುಗಡೆ ಲಕ್ಷಾಂತರ ಸಹಿಗಳನ್ನು ಮಾಡಿ, ಇದೇ ಕಮಾಲ್ ನಗರ್ನಲ್ಲಿ ರೈಲ್ ರೋಕೋ ಮಾಡಿ ಆಂದೋಲನ ಮಾಡಿ ದೆಹಲಿವರೆಗೆ ಇವರ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಈ ಭಾಗ ಕರ್ನಾಟಕ ರಾಜ್ಯದಲ್ಲಿ ಉಳಿಸಲಿಕ್ಕೆ ಅವರೇನು ಶ್ರಮ ಮಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ಅವರು ಅವರಿಗೆಲ್ಲರಿಗೆ ಸ್ಮರಿಸುವಂತದ್ದು.
ಯಾಕ ಮಾಡಲ್ಲ ಅಂತಲ್ಲಿ.
ಮತ್ತು ಅವರ ಕಾರಣದಿಂದಲೇ ಇವತ್ತು ನಾವೆಲ್ಲ ನಮ್ಮ ಭಾಷೆ, ಈ ನಾಡನ್ನು ಇವತ್ತು ನಾವು ಇದರ ಅಸ್ಮಿತೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕಾಗಿ ನಾನು ಅವರೆಲ್ಲರಿಗೆ ಈ ವೇದಿಕೆ ಮುಖಾಂತರ ಸಮಸ್ತ ಈ ಭಾಗದ ಜನರ ಮುಖಾಂತರ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ಈ ಭಾಷೆ ಅಂತ ಹೇಳಿದ್ರೆ ಇವತ್ತು ಮನುಷ್ಯ ಭಾಷೆನೇ ಇಲ್ಲದಿದ್ರೆ ಪಶುವಾಗಿ ಆಗ್ತಾ ಇದ್ದ. ಇವತ್ತು ನೋಡಿ, ಈ ಜಗತ್ತು ಸೃಷ್ಟಿ ಮಾಡಿದಂಥದ್ದು ಎಷ್ಟು ಅದ್ಭುತ ಇದೇನೋ ಅಷ್ಟೇ ಮಾನವನು ಭಾಷೆಗಳನ್ನು ಸೃಷ್ಟಿ ಮಾಡಿದಂಥದ್ದು ಅತ್ಯದ್ಭುತ. ಮಾನವನು ತನ್ನೆಲ್ಲ ಆಸೆಗಳನ್ನು, ವಿಚಾರಗಳನ್ನು ಎಲ್ಲವನ್ನು ಅವನು ಪೂರೈಸುವಂಥದ್ದು ಈ ಭಾಷೆಗಳ ಮುಖಾಂತರಲೇ ಮಾತ್ರ.
ಸರ್ ಮಲ್ಮೇಲೆ ಹೊಂಟದಲ್ಲ, ಮಲ್ಮೇಲೆ ಹೊಂಟದಲ್ಲ.
ಹೀಗಾಗಿ ನಮ್ಮ ದೇಶದಲ್ಲಿ ಸಾವಿರಾರು ಭಾಷೆಗಳಿದ್ದಾವೆ, 6,000ಕ್ಕಿಂತಲೂ ಜಾಸ್ತಿ ಭಾಷೆಗಳಿದ್ದಾವೆ ಅಂತ ಹೇಳ್ತಾರೆ.
ಮಲ್ಮೇಲೆ ಹೊಂಟದ ಸ್ವಲ್ಪ
ನಮ್ಮ ರಾಜ್ಯದಲ್ಲಿ ಇವತ್ತು ಸುಮಾರು ಭಾಷೆಗಳಿದ್ದಾವೆ. ಹೀಗಾಗಿ ಅದರಲ್ಲಿ ವಿಶೇಷವಾಗಿ ಕನ್ನಡ ಭಾಷೆಗೆ ತನ್ನದೇ ಆದಂತ ಒಂದು ವಿಶಿಷ್ಟವಾದಂತ ಇತಿಹಾಸ ಇದೆ.
ಕ್ಲಿಯರ್ ಮಾಡೋದು, ಕ್ಲಿಯರ್ ಮಾಡೋದು ಮಂಜು ಮನ್ಮೇಲೆ ಹೊಂಟದ.
2000 ವರ್ಷಗಳ ಇತಿಹಾಸ, ಶ್ರೇಷ್ಠವಾದಂತ ಒಂದು ಇತಿಹಾಸ. ಇವತ್ತು ನೋಡಿ, ಕನ್ನಡದ ಭಾಷೆ ಒಂದು ಇದರ ಪ್ರಾಮುಖ್ಯತೆ ಏನಪ್ಪಾ, ಇದರ ಒಂದು ಅತ್ಯಂತ ಮಹತ್ವಪೂರ್ಣದ ಅಂತ ಹೇಳಿದ್ರೆ, ನಾವೇನು ಮಾತನಾಡುವಂತೆ ನಾವು ಬರೀತೀವಿ, ಬರೆದಿರುವುದನ್ನು ಹಾಗೆ ಓದುತ್ತೇವೆ, ಓದಿದ್ದನ್ನೇ ಬರೆಯಬಲ್ಲ ಏಕೈಕ ಶಾಸ್ತ್ರೀಯ ಭಾಷೆ ಯಾವುದಾದ್ರೂ ಇದ್ರೆ ಅದು ಕನ್ನಡ ಭಾಷೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೋದಾಗಿದೆ.
ಈಗ ಬರತ್ತೆ, ಈಗ ಬರತ್ತೆ, ಈಗ ಬರತ್ತೆ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಾವು ನೋಡಿ ಈ ದೇಶದಲ್ಲಿ ಅತಿ ಹೆಚ್ಚಿನ ಹಿಂದಿ ನಂತರ ಎಲ್ಲಕ್ಕಿಂತ ಹೆಚ್ಚಿನ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಭಾಷೆ ಯಾವ್ದಾದ್ರು ಇದ್ರೆ ಅದು ಕನ್ನಡ ಭಾಷೆ ಅಂತ ಬಹಳ ನಾವು ಹೆಮ್ಮೆಯಿಂದ ಹೇಳ್ಬೋದು.
ನೀರ ಯಾರು ಸೆಟ್ಟಿಂಗ್ ಆಗಲ್ಲ ಆಮೇಲೆ ಲೋಗೋ ಹಿಡ್ದು.
ಇವತ್ತು ಯಾವ ರೀತಿಯಲ್ಲಿ ಇಡೀ ನಮ್ಮ ಜಗತ್ತಿನ ಸಾಹಿತ್ಯ ಲೋಕಕ್ಕೆ ವಿಶಿಷ್ಟವಾದಂತಹ ಅದ್ಭುತವಾದಂತಹ ಒಂದು ಸಾಹಿತ್ಯವನ್ನು ಕೊಟ್ಟಂತ ಕೀರ್ತಿ ಕನ್ನಡಕ್ಕೆ ಸಲ್ತದೆ. ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟು ಸರ್ವರಿಗೆ ಸಮಬಾಳು ಸಮಪಾಲು ಅಂತ ಹೇಳಿ ಸಾಮಾನ್ಯ ಜನರು ಸಹಿತ ಆಡುವ ಭಾಷೆಯ ಮುಖಾಂತರ ವಚನ ಸಾಹಿತ್ಯ ಏನು 12ನೇ ಶತಮಾನದಲ್ಲಿ ಬಸವ ಶರಣರು ನಮ್ಗೆ ಕೊಟ್ಟಿದ್ದಾರೆ, ಅದು ಅತ್ಯಂತ ಅಮೋಘವಾದಂತಹ ಒಂದು ಕೊಡುಗೆ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ದಾಸ ಸಾಹಿತ್ಯ, ಇವೆರಡು ಕನ್ನಡ ಸಾಹಿತ್ಯದ ಎರಡು ಕಣ್ಣುಗಳಿದ್ದ ಹಾಗೆ. ಹೀಗಾಗಿ ಅದನ್ನು ಇವತ್ತು ನಾವು ಅತ್ಯಂತ ಇವತ್ತೇನು ಶ್ರೀಮಂತವಾದಂತಹ ಒಂದು ಭಾಷೆ ಅಂತ ಹೇಳಿ ನಾವು ಹೆಮ್ಮೆ ಪಡಬಹುದಾಗಿದೆ. ಇದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಅತ್ಯಂತ ಸಂಪದ್ಭರಿತವಾದಂತಹ ಒಂದು ನಾಡು, ಗಂಧದ ಬೀಡು ಅಂತ ಹೇಳ್ತೀವಿ. ಇಲ್ಲಿ ಇವತ್ತು ನಮ್ಮ ಕೋಲಾರದಲ್ಲಿ ಯಾವ ರೀತಿಯಲ್ಲಿ ಬಂಗಾರದ ಗಣಿಗಳಿದೆ, ಅದಿರುಗಳಿದೆ, ಇಲ್ಲಿರುವಂತಹ ನಾವೆಲ್ಲಾ ರೀತಿಯಲ್ಲಿ ಗೋದಾವರಿಯಿಂದ ಕಾವೇರಿವರೆಗೆ, ಕಾವೇರಿ, ಭದ್ರಾ, ತುಂಗ, ಇಲ್ಲೇನು ಅನೇಕ ಜಲಾಶಯಗಳು, ಕೃಷ್ಣ, ಹೀಗಾಗಿ ಹಾದು ಹೋಗುವಂತ ಈ ಒಂದು ರಾಜ್ಯ ಇವತ್ತು ಪಶ್ಚಿಮ ಘಟ್ಟ ಸುಮಾರು 20,000 ಚದರ ಕಿಲೋಮೀಟರ್ ಅಂತ ಹೇಳಿದ್ರೆ ಸುಮಾರು 20 ಲಕ್ಷ ಹೆಕ್ಟರ್ ಭೂಮಿ ಪಶ್ಚಿಮ ಘಟ್ಟದಲ್ಲಿ ಇದ್ದಂಥದ್ದು ಇದೊಂದು ಅತ್ಯದ್ಭುತ ಅಂತ ಹೇಳ್ಬೋದು. ಇಡೀ ಜಗತ್ತಿನಲ್ಲಿ ಎಲ್ಲಕ್ಕಿಂತ 7ನೇ ಹಾಟ್ಸ್ಪಾಟ್ ಅಂತ ಹೇಳ್ತೀವಿ. ಜೀವ ವೈವಿಧ್ಯಮಯವಾದಂತ ಒಂದು ತಾಣ. ಇಲ್ಲಿರುವಂತ ಏನು ಪಕ್ಷಿಗಳ ಪ್ರಭೇದಗಳು, ಪ್ರಾಣಿಗಳ ಪ್ರಭೇದಗಳು, ಸಸಿಗಳ ಪ್ರಭೇದಗಳು, ಕೀಟಗಳ ಪ್ರಭೇದಗಳು ಇಲ್ಲಿ ವಿಶೇಷವಾಗಿ ಜಗತ್ತಿನಲ್ಲಿ ಎಲ್ಲಿ ಇರೋದ ರೀತಿಯಲ್ಲಿ ಶೋಲಾ ಫಾರೆಸ್ಟ್ ಅಂತ ಹೇಳಿದ್ರೆ ಅದು ನೀರನ್ನು ಹಿಡಿದಿಟ್ಟುಕೊಂಡು ಅದು ಸ್ಲೋ ಆಗಿ ನೀರು ಬಿಟ್ಟು ಇವೆಲ್ಲ ಏನ್ ನದಿಗಳಿದಾವೆ, ಈ ನದಿಗಳಿಗೆ ಮೂಲ ಅಂತ ಹೇಳ್ಬೋದು. ಕಾವೇರಿ, ತುಂಗಾ, ಭದ್ರಾ ಇವೆಲ್ಲ ನದಿಗಳಿಗೆ ಇವತ್ತು ನಾವೇನಾದ್ರೂ ಮಳೆಗಳ ಮಾರುತಗಳನ್ನೇ ಬದಲಾವಣೆ ಮಾಡಿ ದೇಶದಲ್ಲಿ ಮಳೆ ಬರುವಂತ ಮಾಡುವಂತ ಶಕ್ತಿ ನಮ್ಮ ಪಶ್ಚಿಮ ಘಟ್ಟಗಳಿಗಿದೆ. ಹೀಗಾಗಿ ಇವತ್ತು ಕರ್ನಾಟಕ ರಾಜ್ಯ ಮಾಹಿತಿ ತಂತ್ರಜ್ಞಾನದಲ್ಲಿ, ವಿಜ್ಞಾನದಲ್ಲಿ, ಎಲ್ಲಾ ಕ್ಷೇತ್ರದಲ್ಲಿ ನಮ್ಮಲ್ಲಿರುವಂತಹ ಮಾನವ ಸಂಪನ್ಮೂಲ ಇಡೀ ದೇಶದಲ್ಲಿ ಎಲ್ಲವೂ ಇಲ್ಲ. ನಾವೇನ್ IT export ಮಾಡ್ತೀವಿ, ದೇಶದಲ್ಲಿ ಎಲ್ಲಕ್ಕಿಂತ ಹೆಚ್ಚಿನ ಒಂದು ರಫ್ತು ಮಾಡುವಂತ ಸಾಮರ್ಥ್ಯ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇದೆ. ಹೀಗಾಗಿ ಇವತ್ತು ನೋಡಿ, ಈ ಭಾಗದ ನಮ್ಮ ಮಕ್ಕಳೇ ಎಲ್ಲ ಬೆಂಗಳೂರಿಗೆ ಹೋಗಿ ಇವತ್ತು ಅವರ ಕೌಶಲ್ಯ, ಅವರ ಪರಿಣತಿ, ಅವರೇನಿವತ್ತು ಯಾವ ರೀತಿಯಲ್ಲಿ ಬೆಳೆದಿದ್ದಾರೆ, ಅಧ್ಯಯನ ಮಾಡಿದ್ದಾರೆ, ಪ್ರತಿಭಾವಂತರಿದ್ದಾರೆ. ಹೀಗಾಗಿ ಬೆಂಗಳೂರು IT BT ಕೇಂದ್ರ ಮತ್ತು ಇವತ್ತು ಆರೋಗ್ಯದ ಕೇಂದ್ರವನ್ನಾಗಿ ದೇಶ ವಿದೇಶಗಳಿಗೆ ಇವತ್ತು ಆಕರ್ಷಣೆಯ ಕೇಂದ್ರ ಆಗಿದೆ ಅಂತ ಹೇಳಿದ್ರೆ ಇವತ್ತು ಕರ್ನಾಟಕ ರಾಜ್ಯದ ನಮ್ಮ ಯುವಕರು ಯುವತಿಯರು ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೋದಾಗಿದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ನಮ್ಮ ಕರ್ನಾಟಕದ ಇದೊಂದು ಕೇವಲ ಹೆಸರಿಲ್ಲ, ಇದು ಅದೊಂದು ಚೇತನ ಶಕ್ತಿ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೇವೆ ನಾವು ಇವತ್ತು. ಅದೇ ರೀತಿಯಲ್ಲಿ ಕುವೆಂಪು ಅವರು ಹೇಳಿದ್ದು ನೀವೆಲ್ಲ ಕೇಳಿದಿರಿ. ಹಾಗೆ ಧರ್ಮ, ಸಾಹಿತ್ಯ, ಸಂಸ್ಕೃತಿ ಮತ್ತು ಕಲೆಗಳ ಕಣಜ ಅಂತ ಹೇಳ್ಬೋದು. ಹಿಂದೂ, ಬೌದ್ಧ, ಜೈನ, ಕ್ರೈಸ್ತ, ಇಸ್ಲಾಂ ಇತ್ಯಾದಿ ಇತ್ಯಾದಿ ಧರ್ಮಗಳ ಸಂಗಮ, ಸ್ವಾಭಿಮಾನ, ಸಜ್ಜನಿಕೆ, ಸಮಭಾವಗಳ ಸಮುದಾಯ, ಸಮೃದ್ಧ ನೆಲ, ಜಲ, ಕಾಡು, ಕಡಲುಗಳ ನಿಸರ್ಗ, ಹಚ್ಚ ಹಸಿರಿನ ಕಾಡು, ಬೆಟ್ಟ, ಮನಮೋಹಕ ಕಣಿವೆ, ಹಿತಕರ ಹವೆ, ಜುಳುಜುಳು ಹರಿಯುವ ನದಿ, ಧುಮ್ಮಿಕ್ಕುವ ಜಲಪಾತ, ಅಲೆಗಳ ಅಬ್ಬರದ ಕಡಲ ತೀರ, ಅಗದೆಷ್ಟು ಸಿಗುವ ಖನಿಜ ಸಂಪತ್ತು, ಇವೆಲ್ಲ ಭಾರತ ದೇಶದ ಕಲೆ, ಶಿಲ್ಪ, ಸಾಹಿತ್ಯ, ಸಂಗೀತ, ಧರ್ಮ, ತತ್ವಶಾಸ್ತ್ರ, ವಿಜ್ಞಾನ, ಕೃಷಿ, ಕೈಗಾರಿಕೆ ಮೊದಲಾದ ಕ್ಷೇತ್ರಗಳಲ್ಲಿ ಕರ್ನಾಟಕದ ಕೊಡುಗೆ ಅಮೋಘವಾದಂತಹ ಒಂದು ಕೊಡುಗೆ ಇದೆ. ಇಲ್ಲಿ ವಿಮಾನ ತಯಾರಿಕೆ ಮಾಡುವ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಆಗಿರಲಿ, ಉಪಗ್ರಹಗಳನ್ನು ನಿಯಂತ್ರಿಸುವ ಬಾಹ್ಯಾಕಾಶ ನಿಯಂತ್ರಣ ಇವತ್ತು ಕೇಂದ್ರವೇ ಆಗಿರಲಿ, ನಾಣ್ಯ ಮುದ್ರಣ ಘಟಕವಿರಲಿ, ಅಥವಾ ಚುನಾವಣೆ ಮತದಾನದ ವೇಳೆ ಬಳಸುವಂತ ಒಂದು ಅಳಿಸಲಾರದ ಶಾಯಿ ತಯಾರಿಸುವ ಕಾರ್ಖಾನೆಯಾಗಲಿ, ರಾಷ್ಟ್ರಧ್ವಜ ತಯಾರಿಸುವ ಇವತ್ತು ಗರಗದ ಖಾದಿ ಗ್ರಾಮೋದ್ಯೋಗದ ಘಟಕವೇ ಇರಲಿ, ಮಾಹಿತಿ ತಂತ್ರಜ್ಞಾನದ ಕಡಿಮೆ ಆಗಿರಲಿ, ಇದೆಲ್ಲವೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ನೀವೆಲ್ಲ ಅರ್ಥ ಮಾಡಿಕೊಳ್ಬೇಕು. ಇವೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಮಕ್ಕಳಿಗೆ ಇವತ್ತೇನು ಇತಿಹಾಸ ಇದೆ ಅದರ ಅರಿವಿರ್ಬೇಕು. ಯಾರು ಇತಿಹಾಸ ಅರಿಯದೇ ಇರುವವರು ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ನಮ್ಮ ರಾಜ್ಯದ ಇತಿಹಾಸ ನೀವು ನೋಡಿದ್ರಿ ಅಂತ ಹೇಳಿದ್ರೆ ಈ ರಾಜ್ಯದ ಬಗ್ಗೆ ನೀವು ಹೆಮ್ಮೆ ಪಡ್ತೀರಿ. ಹೀಗಾಗಿ ನಮ್ಮ ಬೀದರ್ ಜಿಲ್ಲೆ ನೋಡ್ರಿ, ಬೀದರ್ ಜಿಲ್ಲೆಯ ಒಂದು ಪ್ರಾಮುಖ್ಯತೆ ಏನಪ್ಪಾ ಅಂತ ಹೇಳಿದ್ರೆ ಎರಡೂ ಸಂಸ್ಕೃತಿಯ ಒಂದು ಸೆಲೆ ಅಂತ ಹೇಳಿ ಹೇಳ್ಬೋದು. ಇಲ್ಲಿ ಬರೀಶಾಹಿ, ಇಲ್ಲಿ ಇವತ್ತು ಯಾವ ರೀತಿಯಲ್ಲಿ ಅವರು ಸಾಮ್ರಾಜ್ಯ ಸಂಸ್ಥಾಪನೆ ಮಾಡಿದಂಥದ್ದು, ಕಲ್ಯಾಣ ಸಾಮ್ರಾಜ್ಯ ಸಂಸ್ಥಾಪನೆ ಮಾಡಿದಂಥದ್ದು, ಅದರ ಮುಖಾಂತರ ಇವತ್ತೇನು ವಚನ ಸಾಹಿತ್ಯ ಇದೆ, ಪ್ರಜಾಪ್ರಭುತ್ವಕ್ಕೆ ಪರಿಕಲ್ಪನೆ ತಂದುಕೊಡುವಂತ ಅನುಭವ ಮಂಟಪ, ಈ ಅನುಭವ ಮಂಟಪದ ನಿರ್ಮಾಣ ಕಾರ್ಯ ನಡೀತಾ ಇದೆ. ಸುಮಾರು 742 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಇವತ್ತೀಗೊಂದು ಕಾಮಗಾರಿ ಮುಗೀತು ಅಂತ ಹೇಳಿದ್ರೆ, ಇವತ್ತು ಬೀದರ್ ಜಿಲ್ಲೆ ನಮ್ಮ ಜಿಲ್ಲೆ, ಇವತ್ತು ಇಡೀ ದೇಶದಲ್ಲಿ ಅಷ್ಟೇ ಇಲ್ಲ, ಜಗತ್ತಿನಲ್ಲಿ ಅತ್ಯಂತ ಇದೊಂದು ಧಾರ್ಮಿಕ ಆಧ್ಯಾತ್ಮಿಕ ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ನೀವೆಲ್ಲ ಸಾಕ್ಷಿ ಆಗ್ತೀರಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ. ಇಂತಹ ಒಂದು ಇಲ್ಲಿರುವಂತಹ ಮೊಹಮ್ಮದ್ ಗವಾನ್ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ವಿಶ್ವವಿದ್ಯಾಲಯ ಇತ್ತು. ಗುರುನಾನಕ್ ದೇವರು, ಗುರುನಾನಕ್ ಜರ ಏನಂತ ಹೇಳ್ತೇವೆ, ಅವರು ಪಾದಾರ್ಪಣೆ ಮಾಡಿದಂತ ಪವಿತ್ರವಾದಂತಹ ಸ್ಥಳ. ಇಲ್ಲಿ ಬೌದ್ಧ ಧರ್ಮೀಯರಿರ್ಬೋದು, ಇಲ್ಲಿರುವಂತ ಇನ್ನು ಅನೇಕ ಕ್ರೈಸ್ತ ಧರ್ಮೀಯರು ಇರ್ಬೋದು, ಎಲ್ಲಾ ಧರ್ಮಗಳ ಸಮಾಗಮ, ವಿವಿಧತೆಯಲ್ಲಿ ಏಕತೆ ಅಂತ ನಾವೇ ಹೇಳ್ತೇವೆ. ಅದು ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾವು ಕಾಣಬಹುದು. ಅದೇ ರೀತಿಯಲ್ಲಿ ವಿವಿಧ ಭಾಷೆಗಳು ಆಡುವ ಜನ ಇದ್ದಾರೆ ಇಲ್ಲಿ. ಮರಾಠಿ ಇದೆ, ಹಿಂದಿ ಇದೆ, ಉರ್ದು ಇದೆ, ತೆಲುಗು ಇದೆ. ಇವೆಲ್ಲ ಭಾಷೆಗಳ ಮಧ್ಯದಲ್ಲಿಯೂ ನಮ್ಮ ಕನ್ನಡ ಬಹಳ ಗಟ್ಟಿಯಾಗಿ ಇದು ಬೇರೂರಿದೆ ಅನ್ನುವಂತ ಒಂದು ಮಾತನ್ನು ನಾನಿಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ. ಇವತ್ತು ಅದಕ್ಕೆ ಬಂಧುಗಳೇ, ಇವತ್ತಿಲ್ಲಿರುವಂತ ಬಿದ್ರಿ ಕಲೆಯು ಬಹಮನಿ.